Hello friends, welcome to G K Quiz Center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ನೀಲಿ ಬಣ್ಣದ ಬಾಳೆಹಣ್ಣನ್ನು ಎಲ್ಲಿ ಬೆಳೆಯುತ್ತಾರೆ? Option A Nepal, option B China, option C Japan, option D Dakshina America. ಸರಿಯಾದ ಉತ್ತರ ಆಪ್ಷನ್ ಡಿ ದಕ್ಷಿಣ ಅಮೆರಿಕ. ನಮ್ಮ ಸಂವಿಧಾನದಲ್ಲಿ ಎಷ್ಟು ಭಾಗಗಳಿವೆ? ಆಪ್ಷನ್ ಎ ಇಪ್ಪತ್ತೆರಡು, ಆಪ್ಷನ್ ಬಿ ನಲವತ್ತ್ಮೂರು, ಆಪ್ಷನ್ ಸಿ ಇಪ್ಪತ್ತ್ಮೂರು, ಆಪ್ಷನ್ ಡಿ ಹದಿನೆಂಟು. ಸರಿಯಾದ ಉತ್ತರ ಆಪ್ಷನ್ ಎ ಇಪ್ಪತ್ತೆರಡು. ವಿಶ್ವದ ಎಪ್ಪತ್ತೈದು ಶೇಕಡ ಧ್ವಜಗಳಲ್ಲಿ ಯಾವ ಬಣ್ಣ ಕಂಡುಬರುತ್ತದೆ? ಆಪ್ಷನ್ ಎ ನೀಲಿ, ಆಪ್ಷನ್ ಬಿ ಬಿಳಿ, ಆಪ್ಷನ್ ಸಿ ಕಪ್ಪು, ಆಪ್ಷನ್ ಡಿ ಕೆಂಪು. ಸರಿಯಾದ ಉತ್ತರ ಆಪ್ಷನ್ ಡಿ ಕೆಂಪು. ವಿಟಮಿನ್ ಸಿ ಕೊರತೆಯಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ ಎ ರಾತ್ರಿ ಕುರುಡುತನ, option B beriberi, option C rickets, option D scurvy. ಸರಿಯಾದ ಉತ್ತರ ಆಪ್ಷನ್ ಡಿ ಸ್ಕರ್ವಿ. ಯಾವುದನ್ನು ಹೆಚ್ಚು ತಿನ್ನುವುದರಿಂದ ಮೂಳೆಗಳು ಗಟ್ಟಿಯಾಗುತ್ತದೆ? ಆಪ್ಷನ್ ಎ ಗೋಡಂಬಿ, ಆಪ್ಷನ್ ಬಿ ಖರ್ಜೂರ, ಆಪ್ಷನ್ ಸಿ ಬಾದಾಮಿ, ಆಪ್ಷನ್ ಡಿ ಒಣ ದ್ರಾಕ್ಷಿ. ಸರಿಯಾದ ಉತ್ತರ ಆಪ್ಷನ್ ಡಿ ಒಣ ದ್ರಾಕ್ಷಿ. ನಾವು ಪ್ರತಿದಿನ ತಲೆಗೆ ಸ್ನಾನ ಮಾಡಿದರೆ ಏನಾಗುತ್ತದೆ? ಆಪ್ಷನ್ ಎ ಮೆದುಳಿಗೆ ಹಾನಿ, ಆಪ್ಷನ್ ಬಿ ಶ್ರವಣದ ಕಿವುಡುತನ, ಆಪ್ಷನ್ ಡಿ ಕೂದಲು ಉದುರುವಿಕೆ, ಆಪ್ಷನ್ ಡಿ ತಲೆನೋವು. ಸರಿಯಾದ ಉತ್ತರ ಆಪ್ಷನ್ ಸಿ ಕೂದಲು ಉದುರುವಿಕೆ. ಪುರುಷರಲ್ಲಿ ಒತ್ತಡ ಜಾಸ್ತಿಯಾದರೆ ಯಾವುದು ಕಡಿಮೆಯಾಗುತ್ತದೆ? ಆಪ್ಷನ್ ಎ ವೀರ್ಯದ ಸಂಖ್ಯೆ, ಆಪ್ಷನ್ ಬಿ ಕರುಣೆ, ಆಪ್ಷನ್ ಸಿ ಲೈಂಗಿಕ ಆಸಕ್ತಿ, ಆಪ್ಷನ್ ಡಿ ನಿದ್ದೆ. ಸರಿಯಾದ ಉತ್ತರ ಆಪ್ಷನ್ ಎ ವೀರ್ಯದ ಸಂಖ್ಯೆ. ಯಾವುದನ್ನು ಸೇವಿಸುವುದರಿಂದ ನಮ್ಮ ದೇಹದ ರಕ್ತ ಶುದ್ಧಿ ಆಗುತ್ತದೆ? ಆಪ್ಷನ್ ಎ ಬಿಳಿ ಕುಂಬಳಕಾಯಿ, option B beetroot, option C ಬದನೆಕಾಯಿ, ಆಪ್ಷನ್ ಡಿ ಸೌತೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ಬಿಳಿ ಕುಂಬಳಕಾಯಿ. ಭಾರತದ ರಾಷ್ಟ್ರೀಯ ಮರ ಯಾವುದು? ಆಪ್ಷನ್ ಎ ಆಲದ ಮರ, ಆಪ್ಷನ್ ಬಿ ಬೇವಿನ ಮರ, ಆಪ್ಷನ್ ಸಿ ಅಶೋಕ ಮರ, ಆಪ್ಷನ್ ಡಿ ಮಾವಿನ ಮರ.
ಸರಿಯಾದ ಉತ್ತರ ಆಪ್ಷನ್ ಎ ಆಲದ ಮರ. ದ್ರಾಕ್ಷಿಯನ್ನು ಹೆಚ್ಚಾಗಿ ಉತ್ಪಾದಿಸುವ ಜಿಲ್ಲೆ ಯಾವುದು? Option A Kolar, option B Vijayapura, option C Chitradurga, option D Tumakuru. ಸರಿಯಾದ ಉತ್ತರ ಆಪ್ಷನ್ ಬಿ ವಿಜಯಪುರ. ಯಾರನ್ನು ಬುದ್ಧನ ಪುನರ್ಜನ್ಮ ಎಂದು ಕರೆಯುತ್ತಾರೆ? Option A Anjaneya, option B Shiva, option C Vishnu, option D Brahma. ಸರಿಯಾದ ಉತ್ತರ ಆಪ್ಷನ್ ಸಿ ವಿಷ್ಣು. ಸೋಯಾಬೀನ್ನಲ್ಲಿ ಎಷ್ಟು ಶೇಕಡ ಪ್ರೋಟೀನ್ ಇದೆ? ಆಪ್ಷನ್ ಎ ಇಪ್ಪತ್ತು ಶೇಕಡ, ಆಪ್ಷನ್ ಬಿ ನಲವತ್ತೈದು ಶೇಕಡ, ಆಪ್ಷನ್ ಸಿ ನಲವತ್ತು ಶೇಕಡ, ಆಪ್ಷನ್ ಡಿ ಐವತ್ತು ಶೇಕಡ. ಸರಿಯಾದ ಉತ್ತರ ಆಪ್ಷನ್ ಸಿ ನಲವತ್ತು ಶೇಕಡ. ಹೆಚ್ಚು ರಾಗಿ ಬೆಳೆ ಬೆಳೆಯುವ ಜಿಲ್ಲೆ ಯಾವುದು? Option A Mysuru, option B Tumakuru, option C Kolar, option D Hassan. ಸರಿಯಾದ ಉತ್ತರ ಆಪ್ಷನ್ ಬಿ ತುಮಕೂರು. ಈ ರಾಶಿಯ ಹೆಣ್ಣು ಮಕ್ಕಳು ಗಂಡನನ್ನು ಅತಿಯಾಗಿ ಪ್ರೀತಿಸುತ್ತಾರೆ. ಆಪ್ಷನ್ ಎ ಕನ್ಯಾ ರಾಶಿ, ಆಪ್ಷನ್ ಬಿ ವೃಶ್ಚಿಕ ರಾಶಿ, ಆಪ್ಷನ್ ಸಿ ತುಲಾ ರಾಶಿ, ಆಪ್ಷನ್ ಡಿ ಸಿಂಹ ರಾಶಿ. ಸರಿಯಾದ ಉತ್ತರ ಆಪ್ಷನ್ ಎ ಕನ್ಯಾ ರಾಶಿ.